Audio Jungle.
Gangavathi ನಗರದ ಅಮರಜ್ಯೋತಿ ಕಲ್ಯಾಣ ಮಂಟಪದಲ್ಲಿ ನ್ಯಾಯದ ಹರಿಕಾರ ಮೊಹಮ್ಮದ್ ಪೈಗಂಬರರ ಸಿರಿಯತ್ ಅಭಿಯಾನ ವಿಚಾರಗೋಷ್ಠಿ ಹಾಗೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಸಮಾಜದ ಮುಖಂಡರುಗಳು ಹಾಗೂ ಗುರುಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಇನ್ನೋರ್ವ ಗೌರವಾನ್ವಿತರಾದ ಶ್ರೀ ಗಂಗಾವತಿಯವರನ್ನು ಹಾಗೂ ನನ್ನ ಗುರುಗಳಾದ ಗೌರವಾನ್ವಿತರಾದ ಅತಿಥಿಗಳನ್ನು ಅತಿಥಿಗಳನ್ನು ಸ್ವಾಗತ ಸಮಿತಿಯ ಸರ್ವ ಪದಾಧಿಕಾರಿ ಸಹೋದರಿಯರನ್ನು ಹಾಗೂ ಮಾಧ್ಯಮ ಮಿತ್ರರನ್ನು, ಪೊಲೀಸ್ ಸಿಬ್ಬಂದಿಯವರನ್ನು ವೈಯಕ್ತಿಕ ಹಾಗೂ ಜಮಾತೆ ಇಸ್ಲಾಮಿ ಸಲ್ಲಿಸುತ್ತೇನೆ. ಅಸ್ಸಲಾಂ ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಿಮ್ಮೆಲ್ಲರ ಮೇಲೆ ದೇವರ ಶಾಂತಿ. ಆತ್ಮೀಯ ಬಂಧುಗಳೇ, ಜಮಾತೆ ಇಸ್ಲಾಮಿ ಹಿಂದ್ ಗಂಗಾವತಿ ಘಟಕ ತಮ್ಮ ಸಹಾಯ, ಸಹಕಾರ, ನೈತಿಕ ಬೆಂಬಲದಿಂದ ಸದ್ಭಾವನೆಯ ಪ್ರತೀಕವಾಗಲಿ ಎಂದು ಆಶಿಸುತ್ತೇನೆ. ವಿಜ್ಞಾನ ತಂತ್ರಜ್ಞಾನ ಯುಗದಲ್ಲಿ ಸಾಮಾಜಿಕ ಜಾಲತಾಣಗಳ ಸೋಷಿಯಲ್ ಮೀಡಿಯಾದ ನಿಬಿಡತೆ ಕಾಲಮಾನದಲ್ಲಿ ಈ ಸಂಖ್ಯೆಯಲ್ಲಿ ಬೃಹತ್ ಸಂಖ್ಯೆಯ ಸಂಖ್ಯೆಯು ಧಾರಾಳವಿದೆ ಎಂಬುದು ಇಲ್ಲಿ ವಾಸ್ತವಿಕತೆಯಾಗಿದೆ. ಭೂಮಿ ಆಕಾಶಗಳನ್ನು ನಿಯಂತ್ರಿಸುವ ಮನುಷ್ಯ ಅವನ ಕುರಿತು
ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ. ಸೊ ಇವತ್ತಿನ ಒಂದು ಕಾರ್ಯಕ್ರಮದ ಕುರಿತು ಕೇವಲ ಒಂದು ಐದೈದು ನಿಮಿಷದಲ್ಲಿ ತಮ್ಮ ಅನಿಸಿಕೆಗಳನ್ನು ತಿಳಿಸಬೇಕಂತ ವೇದಿಕೆ ಮೇಲೆ ಇರುವಂತಹ ಮುಖಂಡರುಗಳಲ್ಲಿ ಒಂದು ಕಳಕಳಿಯ ಒಂದು ವಿನಂತಿಯನ್ನು ಮಾಡೋಕೆ. ಇವತ್ತಿನ ಮುಖ್ಯ ಭಾಷಣಕಾರರಾಗಿ ಆಗಮಿಸಿರುವಂತಹ
ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಇನ್ನೊಂದು ಮಾತು ಮುಗಿಸಲಿಕ್ಕೆ ಮುಂಚೆ ಈ ಒಂದು ಜಮಾತ್ ಇಸ್ಲಾಂ ಹಿಂದೂ ಸರ್ವ ಧರ್ಮದ ವೇದಿಕೆಯಾಗಿ, ಯಾಕಂದ್ರೆ ಅವರು ವೇದಿಕೆಯಲ್ಲಿ ಡಾಕ್ಟರ್ ಕರೆದಿದ್ದಾರೆ, ಚಿಂತಕರನ್ನು ಕರೆದಾರೆ, ಕವಿಗಳನ್ನು ಕರೆದಿದ್ದಾರೆ, ಟೀಚರ್ಸ್.
ನಮ್ಮ ಸ್ವಾರ್ಥ ಅಡಗಿದೆಯೇ? ಇವೆಲ್ಲ ಇವತ್ತು ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ಸಂದರ್ಭ ಇದು. ನಾವೆಲ್ಲ ಚಿಕ್ಕವರಿದ್ದಾಗ ಈ ಈದ್ ಮಿಲಾದುನ್ ನಬಿ ಎಂದು ಈ ಜುಲೂಸ್ ಮೆರವಣಿಗೆಯನ್ನು ಮಾಡಲಾಗ್ತಾ ಇತ್ತು. ನಮ್ಮ ಹಿರಿಯರು ನಮ್ಮಷ್ಟು ಅಕ್ಷರ ಕಲಿತಿರಲಿಲ್ಲ, ಆದರೆ ಅವರು ಬಹಳ ಸಂಸ್ಕಾರವಂತರಾಗಿದ್ದರು. ಇನ್ನೊಬ್ಬರಿಗೆ ನೋವು ಕೊಡಬಾರದು ಎನ್ನುವಂತಹ ಸ್ಪಷ್ಟ ಅರಿವು ಅವರಿಗಿತ್ತು.
ಇವತ್ತು ಧರ್ಮವನ್ನು ನಾವು ಹೇಳುತ್ತಿದ್ದೇವೆ, ಅವರು ಹೇಳಲಿಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಎಷ್ಟು ಸಾಧ್ಯವಿದೆ ಅವರು ಅದನ್ನು ಪಾಲಿಸುತ್ತಿದ್ದರು. ಅದು ಜನರ ಮೇಲೆ ಬಹಳ ಪ್ರಭಾವ ಬೀರುತ್ತಿತ್ತು. ನಾವು ಸಣ್ಣವರಿದ್ದಾಗ ನಡೆಯುವಂತಹ ಜುಲೂಸ್, ಆ ಮೆರವಣಿಗೆಯನ್ನು ಈ ಮಿಲಾದುನ್ನಬಿ ಎಂದು ಈ ನಮ್ಮ ಹಿಂದೂ ಬಂಧುಗಳೆಲ್ಲ ತಮ್ಮ ಅಂಗಡಿ ಮುಂಗಟ್ಟುಗಳಿಂದ ಹೊರಬಂದು, ಆ ನಮ್ಮ ಸಹೋದರಿಯರು ಮನೆಯಿಂದ ಹೊರಬಂದು, ತಾಯಂದಿರು ನೋಡಿ ಅದನ್ನು ಕಣ್ತುಂಬಿಕೊಂಡು ಬಹಳ ಆನಂದಿಸುತ್ತಿದ್ದರು. ಇವತ್ತು ಯಾವುದೇ ಜಾತಿ ಧರ್ಮದ ಮೆರವಣಿಗೆ ಅಂತ ಹೇಳಿದರೆ ಭಯ ಹುಟ್ಟಿಸುವಂತಿದೆ. ಎಲ್ಲಿ ಏನು ಅನಾಹುತವಾಗ್ತದೆ, ಎಲ್ಲಿ ಯಾವಾಗ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗ್ತದೆ, ಎಲ್ಲಿ ಕರ್ಫ್ಯೂ ಜಾರಿ ಆಗ್ತದೆ ಅನ್ನುವಷ್ಟರ ಮಟ್ಟಿಗೆ ಇವತ್ತು ನಾವೆಲ್ಲ ಈ ಹಬ್ಬ, ಉತ್ಸವ, ಮೆರವಣಿಗೆಗಳ ಹೆಸರಿನಲ್ಲಿ ಭಯಭೀತರಾಗಿರುವಂತಹ ಒಂದು ವಾತಾವರಣವನ್ನು ನಾವು ನೋಡ್ತಾ ಇದ್ದೇವೆ. ಈ ಸ್ಥಿತಿ ಯಾಕೆ ಬಂತು? ಇದಕ್ಕೆ ಕಾರಣ ಯಾರು? ಆದ್ದರಿಂದ ಪ್ರವಾದಿ ಹುಟ್ಟಿದ ದಿನ ಒಂದು ದಿನದ ಮಟ್ಟಿಗೆ ಮಾತ್ರ ಅವರ ಆಚರಣೆಯನ್ನು, ಜನ್ಮದಿನಾಚರಣೆಯನ್ನು ಮಾಡುವುದಲ್ಲ, ಅದನ್ನು ಅದರ ಸದ್ಬಳಕೆ ಆಗಬೇಕು, ಸದುಪಯೋಗವಾಗಬೇಕು. ಮೆರವಣಿಗೆಯಿಂದ ನಾನು ಪ್ರವಾದಿಯ ಪ್ರೇಮವನ್ನು ಸಂಪಾದಿಸಲಿಕ್ಕೆ ಸಾಧ್ಯವಿಲ್ಲ, ಅನುಸರಣೆಯಿಂದ ಮಾತ್ರ ಅದನ್ನು ನಾನು ಗಳಿಸಲಿಕ್ಕೆ ಸಾಧ್ಯ. ಆದ್ದರಿಂದ ಆ ಪ್ರವಾದಿಯ ಕುರಿತಾದ ಅವರ ವ್ಯಕ್ತಿತ್ವದ ಪರಿಚಯವನ್ನು ಈ ತಿಂಗಳಲ್ಲಿ ಎಷ್ಟು ಸಾಧ್ಯವಿದೆ ಅಷ್ಟು ಜಮಾತೆ ಇಸ್ಲಾಮಿ ಹಿಂದ್ ಮಾಡುತ್ತಾ ಬಂದಿದೆ. ಯಾವಾಗ ಈ ಮೆರವಣಿಗೆಗಳು ಇನ್ನೊಬ್ಬರಿಗೆ ತೊಂದರೆ ಕೊಡುವಂತಹ, ಕಲ್ಲೆಸೆಯುವಂತಹ, ಶಾಂತಿಯನ್ನು ಹಾಳುಗೆಡಹುವ, ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಅದಕ್ಕೆ ಧಕ್ಕೆ ಒದಗಿಸುವಂತಹ ಪರಿಸ್ಥಿತಿಗೆ ಬಂದವೋ, ಅಂದಿನಿಂದ ಇವತ್ತಿನ ತನಕ ನಾವು ಯಾವುದೇ ಜುಲೂಸುಗಳಲ್ಲಿ ಭಾಗವಹಿಸುವುದಿಲ್ಲ, ಮೆರವಣಿಗೆಯಲ್ಲಿ. ನಿಜವಾಗಿ ಯಾರ ಜನ್ಮದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ ಆ ಮಹಾತ್ಮರನ್ನು, ದಾರ್ಶನಿಕರನ್ನು ಅರಿತುಕೊಳ್ಳಬೇಕು, ಅವರ ಸಂದೇಶವನ್ನು ಅರಿತುಕೊಳ್ಳಬೇಕು. ಅದಕ್ಕಾಗಿ ಈ ಮಿಲಾದುನ್ನಬಿಯ ದಿನ ಅದು ಒಂದು ದಿನದ ಮಟ್ಟಿಗೆ ಮಾಡುವವರು ಮಾಡಲಿ, ಅವರಿಗೆ ಎಷ್ಟು ಸಾಧ್ಯ ಇದೆ ಹೇಳಲಿಕ್ಕೆ ಅಷ್ಟು ಅದನ್ನು ನಾವು ಮಾಡ್ತೇವೆ. ಇನ್ನು ಮುಂದುವರಿದು ಆ ಪಾವನ ಪ್ರವಾದಿ, ಅದು ಬರೀ ಬರೀ ಮುಸ್ಲಿಮರ ಪ್ರವಾದಿ ಅಲ್ಲ, ಸಮಸ್ತ ಮಾನವ ಕುಲಕ್ಕೆ ದೇವನಿಂದ ಕಳುಹಿಸಲ್ಪಟ್ಟಂತಹ ಅನುಗ್ರಹ. ನಾವು ಎಂದೂ ಒಡೆದು ಹೋಗಲಿಕ್ಕೆ ಸಾಧ್ಯವಿಲ್ಲ. ಈ ಮಣ್ಣು ಬೇರ್ಪಡಿಸುವ ಮಣ್ಣಲ್ಲ, ಇದು ಒಗ್ಗೂಡಿಸುವ ಮಣ್ಣು. ಅದಕ್ಕಾಗಿ ಎಲ್ಲ ಧರ್ಮಗಳನ್ನು ತನ್ನ ಮಡಿಲಲ್ಲಿಟ್ಟುಕೊಂಡು ಅರಳಿದೆ. ಯಾರೋ ಸ್ವಾರ್ಥಿಗಳು ಧರ್ಮದ ಹೆಸರಿನಲ್ಲಿ, ಜಾತಿ ಕುಲ ಗೋತ್ರಗಳ ಹೆಸರಿನಲ್ಲಿ ಪ್ರಚೋದನೆ ನೀಡಿ ಒಬ್ಬರು ಇನ್ನೊಬ್ಬರನ್ನು ದ್ವೇಷಿಸುವಂತಹ ಮಟ್ಟಕ್ಕೆ ಇಳಿಸುತ್ತಾರೆ ಅಂತ ಹೇಳಿದರೆ ಅವರು ಎಂದೂ ದೇಶಪ್ರೇಮಿಗಳಾಗಲಿಕ್ಕೆ ಸಾಧ್ಯವಿಲ್ಲ ಮತ್ತು ಮಾನವ ಪ್ರೇಮಿಗಳು ಕೂಡ ಆಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಅತ್ಯಂತ ಅಪಾಯಕಾರಿಯಾದಂತಹ ಕೆಡುಕನ್ನು ಬೇರು ಸಹಿತ ಕಿತ್ತು ಹಾಕಿಬಿಟ್ಟರು. ಪ್ರವಾದಿಗಳು ಹೇಳಿದರು ಮುಸಲ್ಮಾನರಿಗೆ, ನನ್ನ ತನ್ನ ಅನುಯಾಯಿಗಳಿಗೆ, ಲೈಸ ಮಿನ್ನ ಮಂದ ಇಲ ಅಸಬಿಯ, ಮುಸಲ್ಮಾನರೇ, ನೀವು ಜನರನ್ನು ಜಾತಿವಾದದ ಕಡೆಗೆ ಕರೆಯಬಾರದು. ನಾರ್ನಾಳು ಗುರುಗಳೇ ಗುರುಗಳೇ ತಾವೆಲ್ಲ ನಮ್ಮ ಕಾರ್ಯಕ್ರಮದಲ್ಲಿ ಬಹಳಷ್ಟು ವರ್ಷಗಳಿಂದ ಭಾಗವಹಿಸುತ್ತಾ ಬಂದಿದ್ದೀರಿ. ನಾವು ಎಂದೂ ಮುಸ್ಲಿಂ ಕೋಮುವಾದದ ಬಗ್ಗೆ ಮಾತನಾಡಿದವರಲ್ಲ. ಇನ್ನು ಯಾರಾದರೂ ನಮ್ಮಲ್ಲಿ ಮುಸ್ಲಿಂ ಕೋಮುವಾದದ ಬಗ್ಗೆ ಮಾತನಾಡಿದರೆ ಅವನು ಜಮಾತೆ ಇಸ್ಲಾಮಿಯಲ್ಲಿ ಇರಲಿಕ್ಕೆ ಯೋಗ್ಯನಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಲೈಸ ಮಿನ್ನಾ ಮನ್ ದಆ ಇಲಾ ಅಸಬಿಯ, ಮುಸಲ್ಮಾನರೇ, ನೀವು ಜನರನ್ನು ಜಾತಿವಾದದ ಕಡೆಗೆ ಕರೆಯಬಾರದು. ವಲೈಸ ಮಿನ್ನಾ ಮಮ್ಮಾತ ಇಲಾ ಅಸಬಿಯ, ನೀವು ಜನರನ್ನು ಜಾತಿವಾದಕ್ಕಾಗಿ ಸಂಘಟಿಸಬಾರದು. ವಲೈಸ ಮಿನ್ನಾ ಮಮ್ಮ ಆತ ಇಲಾ ಅಸಬಿಯ, ಮತ್ತು ಜಾತಿವಾದಕ್ಕಾಗಿ ಹೋರಾಡಿ ನೀವು ಪ್ರಾಣವನ್ನು ಕಳೆದುಕೊಳ್ಳಬಾರದು. ಹಾಗೆ ಮಾಡುವುದಾದರೆ ನಿಮಗೂ ಮತ್ತು ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದರು ಪ್ರವಾದಿಗಳು. ಮನುಷ್ಯನಿಗೆ ನ್ಯಾಯ ಕಲ್ಪಿಸುವಂತಹ ನಿಟ್ಟಿನಲ್ಲಿ ಒಮ್ಮೆ ಶವಯಾತ್ರೆ ಹೊರಟು ಹೋಗ್ತಾ ಇತ್ತು, ಪ್ರವಾದಿಗಳು ಎದ್ದು ನಿಲ್ಲುತ್ತಾರೆ. ಈ ಹೃದಯವಂತಿಕೆ ಇವತ್ತು ನಮ್ಮಲ್ಲಿದೆಯೇ? ಆತ್ಮ ಸಾಕ್ಷಿ ಅಂತ ಒಂದಿದೆ.
ಆ ಶವವನ್ನು ನೋಡಿದ ತಕ್ಷಣ ಪ್ರವಾದಿಗಳು ಎದ್ದು ನಿಲ್ಲುತ್ತಾರೆ. ಆಗ ಒಬ್ಬ ಹೇಳುತ್ತಾನೆ, ಪ್ರವಾದಿಗಳೇ, ಅದು ಒಬ್ಬ ಯಹೂದಿಯ ಶವಯಾತ್ರೆ, ನೀವೇಕೆ ಎದ್ದು ನಿಲ್ಲುತ್ತೀರಿ? ಆಗ ಪ್ರವಾದಿಗಳು ಕೊಟ್ಟಂತಹ ಉತ್ತರ, ಅದು ಸ್ವರ್ಣಾಕ್ಷರಗಳಲ್ಲಿ ಅಲ್ಲ, ವಜ್ರಾಕ್ಷರಗಳಲ್ಲಿ ಬರೆದಿಡಲಿಕ್ಕೆ ಯೋಗ್ಯ. ಆ ಸಂಗಾತಿಗೆ, ಆ ಮನುಷ್ಯನಿಗೆ ಹೇಳ್ತಾರೆ, ಇದೀಗ ನನ್ನ ಮುಂದೆ ಹೋದ ಶವ ಅದು ಒಬ್ಬ ಯಹೂದಿಯ ಶವಯಾತ್ರೆಯೋ, ಒಬ್ಬ ಮುಸ್ಲಿಮನ ಶವಯಾತ್ರೆಯೋ, ಒಬ್ಬ ಕ್ರೈಸ್ತನ ಶವಯಾತ್ರೆಯೋ ನನಗೆ ಗೊತ್ತಿಲ್ಲ. ಅದು ಒಬ್ಬ ಮನುಷ್ಯನ ಶವಯಾತ್ರೆ ಎಂಬುದು ಮಾತ್ರ ನನಗೆ ಗೊತ್ತು. ಒಬ್ಬ ಮನುಷ್ಯ ಎಂಬ ನೆಲೆಯಲ್ಲಿ ಆತನಿಗೆ ಅಂತಿಮ ಗೌರವ ಸಲ್ಲಿಸಬೇಕಾದದ್ದು ನನ್ನ ಕರ್ತವ್ಯ ಅಂತ ನನ್ನ ನನ್ನ ದೇವನು ನನಗೆ ಆದೇಶಿಸಿದ್ದಾನೆ. ಇಷ್ಟು ಮನುಷ್ಯರ ಮೇಲೆ ಕರುಣೆ ತೋರಿದಂತಹ ಪ್ರವಾದಿ. ಅದಕ್ಕೆ ಕುರ್ಆನ್ ಹೇಳಿದ್ದು, ವಮಾ ಅರ್ಸಲ್ನಾಕ ಇಲ್ಲ ರಹ್ಮತಲ್ಲಿಲ್ ಆಲಮೀನ್. ನಾವು ಸಮಸ್ತ ಲೋಕಕ್ಕೆ, ಈ ಲೋಕದಲ್ಲಿರುವ ಎಲ್ಲ ಮನುಷ್ಯರಿಗೆ ಕರುಣಾಮಯಿಯನ್ನಾಗಿ, ಅನುಗ್ರಹವನ್ನಾಗಿ ನಿಮಗೆ ಕಳುಹಿಸಿದ್ದೇವೆ. ವಿಧವೆಯರಿಗೆ ನ್ಯಾಯ ಒದಗಿಸಿದರು, ಅನಾಥರಿಗೆ ನ್ಯಾಯ ಒದಗಿಸಿದರು, ನಿರ್ಗತಿಕರಿಗೆ, ಇನ್ನು ಕಪ್ಪು ಬಣ್ಣದವನು ಎಂಬ ಕಾರಣಕ್ಕಾಗಿ ಹೀಯಾಳಿಸಲ್ಪಟ್ಟಂತಹ ಗುಲಾಮ ವರ್ಗ. ಒಮ್ಮೆ ಅಬೂದರ್ ಎನ್ನುವಂತಹ ಸವರ್ಣೀಯ ಬಿಲಾಲರನ್ನು ಓರ್ವ ಕರಿಯಳ ಮಗನೇ ಎಂದು ಕರೆದಿದ್ದಕ್ಕಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಅಬೂದರ್, ಇಸ್ಲಾಂ ನಿಮ್ಮೊಳಗೆ ಪ್ರವೇಶ ಮಾಡಿದಾಗಲೂ ನೀವು ಇನ್ನೂ ಅಜ್ಞಾನ ಅಜ್ಞಾನ ಕಾಲದಲ್ಲಿ ಬದುಕುತ್ತಿದ್ದೀರಾ. ನಿಮ್ಮ ಪೂರ್ವಜರ ಅತ್ಯಂತ ಹೀನಾಯವಾದಂತಹ ಸಂಸ್ಕೃತಿಯನ್ನು ನೀವು ಬಿಟ್ಟು ಹೊರಗೆ ಬರಲಿಲ್ಲವೇ?
ಎಂದು ಕಂಡುಬರುವ ಈ ಸಂದೇಶದಲ್ಲಿ ಏನಾದರೂ ಪ್ರಯೋಜನವಿದೆ ಎಂಬ ಚಿಂತನೆ ನಡೆಸಿರಿ. ಪ್ರಯೋಜನವಿದ್ದರೆ ತಮಗೂ ಆ ಮಹಾನ್ ವ್ಯಕ್ತಿಯಲ್ಲಿ ಹಕ್ಕಿದೆ. ಮಹಾನ್ ವ್ಯಕ್ತಿಯ ಮಾದರಿ ಹಾಗೂ ಶಿಕ್ಷಣಗಳು ನಮ್ಮ ಜೀವನವನ್ನು ಹೆಚ್ಚು ಸೊಗಸಾಗೊಳಿಸಲಿ ಎಂದು ಹಾರೈಸುತ್ತೇನೆ. ಬಂಧುಗಳೇ, ಇನ್ನು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ ನಮ್ಮ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ಜನಾಬ್ ಲಾಲ್ ಹುಸೇನ್ ಸಾಬ್ ಕಂದಗಲ್ ಇವರಿಂದ ಇದೇ ವಿಷಯವಾಗಿ ಆಲಿಸುವ ಸೌಭಾಗ್ಯವನ್ನು ಸದುಪಯೋಗ ಪಡಿಸಿಕೊಳ್ಳೋಣ. ಸಮಾಜದ ಹಿತ ಕುರಿತು ಅತೀವ ಕಾಳಜಿಯಿಂದ ತಾವು ಈ ಸಭೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಈ ಒಂದು ನುಡಿಯೊಂದಿಗೆ ಮುಗಿಸುತ್ತಿದ್ದೇನೆ.
ಕ್ರೈಸ್ತರಿಗೆ ಪೂಜಿಸ್ತಕ್ಕಂಥ ದೇವರು ಯೇಸು ಕ್ರಿಸ್ತ ಇರ್ಬೋದು, ಆದರೆ ದೇವನೊಬ್ಬನೇ, ನಾಮ ಹಲವು. ಆ- ಆ ರೀತಿಯಲ್ಲಿ ಈ ಒಂದು ವಿಚಾರಗೋಷ್ಠಿ ಜಮಾತ್ ಇಸ್ಲಾಂ ಕಾರ್ಯಕ್ರಮ ನಾವು ಕನ್ನಡದಲ್ಲಿ ಕುರಾನ್ ಪ್ರವಚನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದರಾಗಿ, ಸಹೋದರ ಸಹೋದರಿಯಾಗಿ ಎಲ್ಲರೂ ಒಟ್ಟಾಗಿ ಬಾಳೋಣ, ಯಾವುದೇ ಅಹಿತಕರ ಘಟನೆ ಬೇಡ ಅಂತ ಹೇಳ್ತಾ ಈ ಒಂದು.
ಎರಡು.
ನಾರ್ನಾಳ್ ಸರ್ ಹೇಳಿದ್ದು ಅದನ್ನೇ, ಸಾಧರು ಹೇಳಿದ್ದು ಅದನ್ನೇ, ಸಂತರು ಹೇಳಿದ್ದು ಅದನ್ನೇ, ದೇವಾನುದೇವತರು ನಾವೇನು ಅನ್ಕೊಂತೀವಲ್ಲ, ದೊಡ್ಡ ದೊಡ್ಡ ಸಾಹಿತಿಗಳು, ವಿವೇಕವಂತರು, ವಿಚಾರವಂತರು, ಸತ್ಪುರುಷರು ಎಲ್ಲರೂ ಹೇಳಿದ್ದೆ ಒಂದೇ ತತ್ವ, ದೇವ ಒಬ್ಬ ನಾಮ ಹಲವು. ಭೂಮಿಯಲ್ಲಿ ಬಂತಯ್ಯ ಜೀವವು, ಭೂಮಿಯಲ್ಲಿ ನಿಂತಯ್ಯ ಜೀವವು, ಭೂಮಿಗಧಿಪತಿ ಆಯ್ತು ಜೀವವು, ಬಳಿರೆ ರುದ್ರೇಶ. ಭೂಮಿಯಲ್ಲಿ ಬರುವುದು, ಭೂಮಿಯಲ್ಲಿ ಹೋಗುವುದು, ಭೂಮಿಯಲ್ಲಿ ಭೋಗಾಟವಾಡುವುದು ಬಳಿರಿ ರುದ್ರೇಶ. ಇದು ಜೀವನದ ತತ್ವ. ಎಲ್ಲರೂ ಹುಟ್ಟಿದಂಗೆ ನಾವು ಹುಟ್ಟಿದ್ದೀವಿ, ಎಲ್ಲರೂ ಸತ್ತ ಮೇಲೆ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ತೀವಿ. ಇರ್ತಕ್ಕಂತಹ ಮೂರು ದಿನದ ಈ ಜೀವನದ ಸಂತೆಯಲ್ಲಿ ಯಾಕೆ ಇಷ್ಟೊಂದು ದ್ವೇಷ, ಅಸೂಯೆ, ಸಿಟ್ಟು, ಕೋಮುವಾದ? ನಾವು ಚಿಕ್ಕವರಿದ್ದಾಗ ಒಂದು ಚಿಕ್ಕದು ಹೇಳ್ತೀನಿ, ಅನಕ್ಷರಸ್ಥರು ಜಾಸ್ತಿ ಇದ್ವಿ. ಪಕ್ಕದ ಮನೆ ಜಾಫರ್ ಸಾಬನ್ನ ಮಾಮ ಮಾಮ ಅಂತ ಹೋಗ್ತಿದ್ವಿ, ಕಾಸಿಂಬಿಗೆ ಅತ್ತಿ ಅತ್ತಿ ಅಂತ ಹೋಗ್ತಿದ್ವಿ. ನಾವು ಮದುವೆ ಆದ್ರೆ ಅವ್ರ ಮನೆ ಕರ್ಕೊಂಡೋಗಿ ನನ್ನ ಹುಡಿಯಕ್ಕೆ ಹಾಕಿ ಸೀರೆ ಕೊಟ್ಟು ಕಳಿಸಿದಂತಹ ಅನುಭವ ಅದು ಸತ್ಯ ಕೂಡ. ಆದ್ರೆ ಇವತ್ತು ಎಲ್ಲೋಯ್ತು? ಎಲ್ಲರೂ ಅಕ್ಷರವಂತರಾಗಿದ್ದೀವಿ, ಆದ್ರೆ ಜಾತೀಯತೆಯ ಹೊಗೆ ಎದ್ದು ಆಡ್ತಾ ಇದೆ.
ನಾನು ಏನು ಹೇಳ್ಬೇಕು ಅನ್ಕೊಂಡಿದ್ದೆ ಅದೇ ಎಲ್ಲಕ್ಕಿಂತ ಜಾಸ್ತಿ ಹೇಳ್ಬಿಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ, ನನಗೆ ಬಿಡುಗಡೆ ಮಾಡಿ ಹೋಗ್ತೇನೆ.
ನನಗೆ ಬಂದು ಕರೆದಾಗ, ಅಲ್ರಿ ನೀವು ನಮ್ಮನ್ನ ಗೆಸ್ಟ್ ಆಗಿ ಕರೆಯಕತ್ತೀರಿ, ನಾವು ಏನ್ ಮಾತಾಡ್ಬೇಕು ನಿಮ್ಮ ಸಮಾಜದ ಬಗ್ಗೆ, ನಾವು ರಾಜಕೀಯ ಭಾಷೆ ಬೇಕಾದ್ರೆ ಎಷ್ಟಾದ್ರೂ ಮಾತಾಡ್ಬೋದು, ಈ ದೇವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಬಹಳ ಕಷ್ಟ ಅಂತ ಅಂದೆ.
ಧನ್ಯವಾದಗಳು.
ಆದ್ರೆ ಇಲ್ಲ ಸರ್ ನೀವು ಬರ್ರಿ ಅಂದ್ರು. ಇಲ್ಲಿ ಬಂದ್ಮೇಲೆ ನನಗೆ ಬಹಳ ಖುಷಿ ಆಗಿದ್ದು ಏನಂದ್ರೆ, ಇವತ್ತೇನಾದ್ರೂ ಇಲ್ಲಿ ಎಷ್ಟು ಜನ ಮಹಿಳೆಯರು ಕೂತ್ಕೊಂಡಿರಂದ್ರೆ ಅದಕ್ಕೆ ಮಹಮ್ಮದ್ ಪೈಗಂಬರೇ ಕಾರಣ. ಯಾಕಂದ್ರೆ ಅವರು ಏಳನೇ ಶತಮಾನದಲ್ಲಿ ಕ್ರಿಸ್ತ ಕ್ರಿಸ್ತ ಪೂರ್ ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಒಬ್ಬ ಮಹಿಳೆಗೆ ಏನು ಇರಲಿಲ್ಲ. ಅರಾಬ್ನಲ್ಲಿ ಕೂಡ ಬಹಳ ದುಸ್ಥಿತವಾಗಿ ಮಹಿಳೆಯರನ್ನು ನಡೆಸ್ಕೊಳ್ತಿದ್ರು. ಅವರಿಗೆ ಚಿತ್ರಹಿಂಸೆ ಕೊಡ್ತಿದ್ರು, ಅವರಿಗೆ ಬಹಳ ಹಿಂಸೆಯಿಂದ ಜೀವಿತವಾಗಿ ಕೂಡ ಹೂತಾಕ್ತಿದ್ರು. ಅಂತ ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರು ಕೂಡ ಆ ಒಂದು ವಿಚಾರ ಚಿಂತೆಯಲ್ಲಿ ಅವರ ತತ್ವವನ್ನು ಮಾಡಿ ಒಬ್ಬ ವಿಧಿಯ ವಿಧಿಯ ಕೂಡ ಮದುವೆ ಆಗ್ಬೋದು ಅನ್ನುವಂಥ ಒಂದು ವಿಚಾರವನ್ನು ಅವರು ಮಾಡಿ ಪ್ರತಿಯೊಬ್ಬ ಮಹಿಳೆಯರಿಗೂ ಹಕ್ಕು, ಕಾನೂನಲ್ಲಿ ಏನು ಹಕ್ಕಿದೆ ಹಕ್ಕು ಬರುವಂತ ಕೆಲಸ ಕೂಡ ಮಾಡಿದರು. ಮಹಿಳೆಯರಿಗೆ ವಿಧವೆಯರಿಗೂ ಕೂಡ ಮದುವೆ ಆಗ್ಬೋದು ಅನ್ನುವಂಥ ಕೆಲಸ ಕೂಡ ಮಾಡಿದರು. ಅಷ್ಟೇ ಅಲ್ಲ, ಸರ್ವ ಧರ್ಮ ಕೂಡ ಅವರು ಪ್ರೀತಿಯನ್ನು ಮಾಡಿದರು. ಯಾಕಂದ್ರೆ ಅವರು ಬಾಲ್ಯ ಜೀವನದಲ್ಲಿ ಬಹಳಷ್ಟು ಒಂದು ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡಂತ ಪ್ರವಾದಿಯರು ಬಹಳ ಒಂದು ಚಿಂತನೆಯಲ್ಲಿ ಅವರು ಸಾಕಷ್ಟು ಒಂದು ಕಷ್ಟದಲ್ಲಿ ಬೆಳೆದು ನಲವತ್ತು ವರ್ಷಗಳ ಕಾಲ ಸರಳ ಜೀವನವನ್ನು ನಡೆಸತಕ್ಕಂಥ ಮೊಹಮ್ಮದ್ ಪೈಗಂಬರ್ ಅವರು ನಂತರ ನಲವತ್ತು ವರ್ಷದ ನಂತರ ಅವರು ಇಪ್ಪತ್ತು ಮೂರು ವರ್ಷಗಳ ಕಾಲ ಒಂದು ಗುಹೆಯಲ್ಲಿ ತಪಸ್ಸು ಮಾಡಿ ದೇವರ ಆಶೀರ್ವಾದವನ್ನು ಪಡೆದು ಈ ಜಗತ್ತಿಗೆ ಒಂದು ಧರ್ಮ ಅಂದ್ರೆ ಏನು, ಒಂದು ಜನಾಂಗ ಅಂದ್ರೆ ಏನು, ಒಂದು ಹಕ್ಕು ಅಂದ್ರೆ ಏನು, ಸರ್ವಧರ್ಮ ಪ್ರೀತಿ ಅಂದ್ರೆ ಏನು, ಒಬ್ಬ ಅನಾಥರನ್ನು ಅಂದ್ರೆ ಏನು, ಒಬ್ಬ ವಿಧವೆ ಅಂದ್ರೆ ಏನು ಅಂತ ಗುರುತಿಸುವಂತ ಇಷ್ಟಪಟ್ಟದ್ದು ಆ ಮೊಹಮ್ಮದ್ ಪೈಗಂಬರ್ ಅವರು. ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡುವಾಗಾದ್ರೆ ಸಾಕಷ್ಟು ಇದೆ. ಯಾಕಂದ್ರೆ ಅವರು ಒಬ್ಬ ವ್ಯಕ್ತಿಯಲ್ಲ, ಅವರು ಈ ದೇಶದ ಈ ವಿಶ್ವದ ಒಬ್ಬ ಶಕ್ತಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಮೊಹಮ್ಮದ್ ಪೈಗಂಬರು. ಯಾಕಂದ್ರೆ ಅವರು ಒಬ್ಬ ಅನಾಥ ಮಗು ಎದುರಿಗೆ ನಿಮ್ಮ ಮಕ್ಕಳನ್ನ ಆಡಿಸಬೇಡಿ ಅಂತ ಹೇಳ್ತಿದ್ರು. ಯಾಕಂದ್ರೆ ಆ ಮಗುವಿಗೆ ದುಷ್ಪರಿಣಾಮ ಬೀಳುತ್ತದೆ. ಒಬ್ಬ ನಿಮ್ಮ ಪಕ್ಕದ ಮನೆಯವನು ಹಸಿಕೊಂಡಿದ್ದರೆ ಅವರಿಗೆ ನಿಮ್ಮ ನಿಮ್ಮಲ್ಲಿ ಊಟ ಉಳುತಕ್ಕಂತ ಒಂದು ಅಗ್ಗಳನ್ನಾದ್ರೂ ಕೂಡ ಆ ಪಕ್ಕದವನಿಗೆ ಹಾಕಿ ನೀವು ಊಟ ಮಾಡ್ರಿ.
ಯಾವುದೇ ಜಾತಿ ಮತ್ತು ಪಂಥಗಳನ್ನು ಮೀರಿ ಎಲ್ಲ ಜಾತಿಗಳಲ್ಲಿ ಧರ್ಮಗುರುಗಳಿದ್ದಾರೆ. ಯಾವುದೇ ಜಾತಿ, ಇಲ್ಲಿ ಸಾವಿರಾರು ಜಾತಿಗಳಿದೆ ನಮ್ಮ ಭಾರತದಲ್ಲಿ, ಒಂದು ಜಾತಿ ಇಲ್ಲ. ಭಾಷೆಗಳು ಸಹಿತ ಅಷ್ಟೇ. ನಾವು ಕೆಲಗೆ ಕೆಲವೇ ಕೆಲವು ಭಾಷೆಗಳನ್ನು, ಕೆಲವೇ ಕೆಲವು ಜನಾಂಗಗಳನ್ನು ಕಾಣ್ತೀವಿ. ಆದರೆ ಸಾವಿರಾರು ಭಾಷೆಗಳನ್ನು ತನ್ನ ಮಡಿಲಲ್ಲಿ ಇಟ್ಕೊಂಡಿರುವಂಥದ್ದು ಭಾರತ. ಭಾರತ ಮಾತ್ರ ವಸುದೈಕ ವಸುದೈವ ಕುಟುಂಬಂ ಅಂತೇಳಿ ಬಯಸುತ್ತೆ. ಆದರೆ ಬೇರೆ ದೇಶಗಳಲ್ಲಿಲ್ಲ ಈ ಅವಕಾಶ. ನೀವು ನೋಡ್ರಿ, ಯಾವುದೇ ಮುಸ್ಲಿಂ ಮತ್ತು ಅರಬ್ ಯಾವುದೇ ಕ್ರಿಶ್ಚಿಯನ್ ಕಂಟ್ರಿಗಳಲ್ಲಿ ಯಾಕೆ ಹೇಳ್ತಾ ಇದೀವಿ ಅಂದರೆ ಅಲ್ಲಿ ಎಲ್ಲಿ ಆ ಭಾಷೆನೇ ಬಳಸೋದಿಲ್ಲ. ಇಲ್ಲಿ ಎಲ್ಲರೂ ಇದ್ದೀವಿ ನಾವು, ಮ ಮುಸ್ಲಿಮರಿದ್ದೀವಿ ರೀ, ಕ್ರಿಶ್ಚಿಯನ್ ಇದ್ದೀವಿ, ಯಾವ ಜಾತಿ ಜನಾಂಗ ಇಲ್ಲಿಲ್ಲ ಅನ್ನೋಂಗಿಲ್ಲ. ಅದಕ್ಕಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇನಾರು ನಾವು ಇದನ್ನು ಬೆಳೆಸಬೇಕಾಗೈತೆ ಅನ್ನೋದಾದರೆ ನಮ್ಮಲ್ಲಿ ಈ ಸಹಿಷ್ಣುತೆಯನ್ನು ಬೆಳೆಸ್ಕೊಂಡ್ರೆ ಮಾತ್ರ ನಾವು ಸಾಧ್ಯ. ಯಾವುದೊಬ್ಬ ಮುಸ್ಲಿಂ ಹುಡುಗನ್ನ ಹಿಂದೂ ಹುಡುಗ ಬಡದ ಅಂದ್ಕೊಳ್ಳೆ, ಮುಸ್ಲಿಂ ತಪ್ಪು ಹಿಂದೂ ತಪ್ಪು ಅಂತ ನೋಡೋಂಗಿಲ್ಲ. ಚಲ್ರಿ ಹಮಾರ ಬಚ್ಚಕ್ಕೂ ಮಾರಾಕದೆ ಜಾಕೆ ಮಾರಕೆ ಹಂಗೆ ಚಲೋ. ನಮ್ಮ ಹಿಂದೂಗಳು ಅಷ್ಟೇ, ಏ ಯಾಕ್ಲೆ ಅವ್ರು ನಮ್ಮನ್ನ ಯಾಕೆ ಹೊಡೆದಾರ? ಅರಿ ಸ್ವಾಮಿ, ಯಾವನ್ ತಪ್ಪು ಮಾಡ್ಯಾನ, ಏನಾಗೈತೆ ಆ ಸಮಸ್ಯೆನ ವಿಚಾರ ಮಾಡ್ಕೊಡ್ರಿ ಮೊದಲು. ಮುಸ್ಲಿಮು ಕ್ರಿಶ್ಚಿಯನ್ನು ಧ ಅಥವಾ ಹಿಂದೂ ಅಂತ ಯಾಕೆ ಹೋಗ್ತೀರಿ? ಹಿಂಗಾಗಿ ನಮ್ಮಲ್ಲಿ ದ್ವೇಷಗಳು ಬೆಳೀತಾ ಇದ್ದಾವೆ, ಅಸೂಯೆ ಬೆಳೀತಾ ಇದೆ. ಒಬ್ಬರ ಮೇಲೆ ಒಬ್ಬರು ಸಮಸ್ಯೆಗಳನ್ನು ಉದ್ಭವ ಮಾಡಿ ನಮ್ಮ ಶಾಂತಿ ತೋಟನ ಹಾಳು ಮಾಡಿಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿ ಆಗ್ತಾ ಇದೆ. ಈಗಾಗಲೇ ನಮ್ಮ ನಾರಾಯಣ ಸರ್ ಹೇಳಿದರು, ಈಗೇನು ಎಂ ಎಸ್ ಅನ್ಸಾರಿ ಸಾಹೇಬರು ಒಂದು ಭದ್ರ ಬುನಾದಿ ಹಾಕಿದ್ರು ಇಲ್ಲಿ. ಅವಾಗ ನಾನು ಈಗ ಜಿಲ್ಲಾಧ್ಯಕ್ಷ ಇದ್ದೆ ನಮ್ಮ ಸಮಾಜಕ್ಕೆ, ನಾನು ಅವಾಗ ತಾಲೂಕು ಅಧ್ಯಕ್ಷನಾಗಿದ್ದೆ. ಅವಾಗ ತಾಲೂಕು ಅಧ್ಯಕ್ಷನಾಗಿದ್ದಾಗ ಎಲ್ಲರೂ ಸಹಿತ ಎಲ್ಲ ಸಮಾಜದ ಗುರು ಹಿರಿಯರು ಸಮ ಸಂತರನ್ನೆಲ್ಲರನ್ನು ಕರೆಸಿ ಮಾತನಾಡಿಸುವಂಥದ್ದು, ಎಲ್ಲರಲ್ಲಿ ಭಾವಿಕತೆಯನ್ನು ಬೆಳೆಸುವಂಥ ಒಂದು ವ್ಯವಸ್ಥೆ ಅವತ್ತಿನ ದಿವಸ ಅವರು ಎಂ ಎಸ್ ಅನ್ಸಾರಿ ಸಾಹೇಬರು ಮಾಡ್ತಾ ಇದ್ರು. ಇವತ್ತೇ ನೀವು ಜಮಾಯತ್ ಇಸ್ಲಾಂ ಮಾಡ್ತಾ ಇದ್ದೀರಿ, ನಿಮಗೆ ನನ್ನ ಶಲ್ಯೂಟ್ ಇದೆ. ಯಾಕಂದ್ರೆ ಇಂಥವು ಆಗಬೇಕು.
ಮನುಷ್ಯನಲ್ಲಿ ಮನುಷ್ಯನಲ್ಲಿ ನಾವು ಬದಲಾವಣೆ ಆಗಬೇಕು ಅನ್ನೋದಾದ್ರೆ ಎಲ್ಲರನ್ನು ಕೂಡಿಸಿದಾಗ ಯಾವುದೇ ಧರ್ಮದ ತತ್ವಾಧಾರಗಳು ಸಿಗೋಕೆ ಸಾಧ್ಯತೆ ಇದೆ. ಕೆಲವರಲ್ಲಿ ನಮ್ಮಲ್ಲಿ ಭಾವನೆ ಹೆಂಗಾಗಿದೆ ಅಂದ್ರೆ ಮುಸ್ಲಿಮರು ಬರೀ ಹೊಡೆಯವರು, ಬಡಿಯವರು, ಕಡೆಯವರು ಅನ್ನೋ ವಿಚಾರ ಬಂದ್ಬಿಟ್ಟಿದೆ. ಯಾಕ್ರಿ ಸ್ವಾಮಿ, ಅವರೆಲ್ಲರಲ್ಲಿ ಮನುಷ್ಯತ್ವ ಇದೆ, ಅವರಲ್ಲಿ ಸಹಿತ ದೈವತ್ವ ಇದೆ. ಪ್ರತಿಯೊಬ್ಬರಲ್ಲಿ ಮನುಷ್ಯನಲ್ಲಿ ದೇವ ದೇವನಿದ್ದಾನೆ, ಯಾವ ಮುಸ್ಲಿಮು ಕೆಟ್ಟವನಲ್ಲ. ಆದರೆ ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ವ್ಯವಸ್ಥೆಯನ್ನು ಬೆಳೆಸ್ಕೊಳ್ಳೋದಕ್ಕಾಗಿ, ತಮ್ಮ ರಾಜಕೀಯ ವ್ಯವಸ್ಥೆಯನ್ನು ಬೆಳೆಸ್ಕೊಳ್ಳೋದಕ್ಕಾಗಿ ಎಲ್ಲರಲ್ಲೂ ಸಹಿತ ದ್ವೇಷವನ್ನು ಹುಟ್ಟಾಕ್ತಾ ಇದ್ದಾರೆ. ನಾವು ಆ ದ್ವೇಷದಿಂದ ಹೊರಗೆ ಬಂದಾಗ ಮಾತ್ರ ನಾವು ಶಾಂತಿ ರೀತಿಯಿಂದ ಇರೋಕೆ ಸಾಧ್ಯತೆ ಅಂತ ಹೇಳಿ ನನಗೆ ಮಾತು.
ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು. ದಯವಿಲ್ಲದ ಧರ್ಮ ದಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಿಗೆ. ದಯವಿಲ್ಲದ ಧರ್ಮ ದಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಹೀಗೆ ದಯ, ಪ್ರೀತಿ, ಕರುಣೆಯನ್ನ ಇಟ್ಟುಕೊಂಡು ಜಗತ್ತಿನ ಎಲ್ಲ ಮಹಾನ್ ಪ್ರವರ್ತಕರು, ಧರ್ಮ ಚಿಂತಕರು ಮತ್ತು ಧರ್ಮವನ್ನು ಬಿತ್ತಿರ್ತಕ್ಕಂಥ ಎಲ್ಲ ಮಹಾನ್ ವ್ಯಕ್ತಿಗಳು ಮನುಷ್ಯ ಪರವಾಗಿರ್ತಕ್ಕಂಥ, ಜೀವ ಪರವಾಗಿರ್ತಕ್ಕಂಥ ವಿಚಾರಗಳನ್ನ, ಸಂದೇಶಗಳನ್ನ ಅವರು ಹೇಳಿದರು. ಆದರೆ ತಪ್ಪು ಅವರಲ್ಲಿಲ್ಲ, ಅವರನ್ನ ಅನುಸರಿಸುವಂತ ಅಂಧಾನು ಏನು ಕುರುಡರು, ಕುರುಡ ಅಂಧಾನುಕರಣೆ ಇರ್ತಕ್ಕಂಥ ಅನುಯಾಯಿಗಳಲ್ಲಿ ತಪ್ಪಿದೆ. ಅಂತ ತಪ್ಪುಗಳನ್ನ ತಿದ್ದುಕೊ ತಿದ್ದುಕೊಳ್ಳುವಂತಹ ಒಂದು ಕಾರ್ಯಕ್ರಮ ಇದು ಅಂಥೇಳಿ ನಾನು ಅಂದ್ಕೊಂಡಿದ್ದೇನೆ. ಬಹಳ ಮುಖ್ಯವಾಗಿ ನಾವೆಲ್ಲರೂ ಕಟ್ಟಡವನ್ನ, ಜಾತಿಯನ್ನ, ಬಣ್ಣವನ್ನ, ಬಾವುಟವನ್ನ, ಮೌಲ್ಯ ಇಲ್ಲದೆ ಇರ್ತಕ್ಕಂಥ ಒಣ ಧರ್ಮವನ್ನ ಯಾರು ಪ್ರೀತಿಸ್ತೀವೋ ಅವ್ರು ಯಾರು ಮನುಷ್ಯರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅಷ್ಟೇ ಅಲ್ಲ, ದೇಶಭಕ್ತರಾಗ್ಲಿಕ್ಕೂ ಕೂಡ ನಾವು ಸಾಧ್ಯ ಇಲ್ಲ. ಒಬ್ಬ ಸಾಮಾನ್ಯ ಮಹಿಳೆ ಹೇಳ್ತಾಳೆ, ಮಂದಿ ಮಕ್ಕಳೊಳಗ ಚೆಂದಾಗಿ ಒಂದಾಗಿರಬೇಕಾ, ಮಂದಿ ಮಕ್ಕಳೊಳಗ ಚೆಂದಾಗಿ ಒಂದಾಗಿರಬೇಕಾ, ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕಾ, ಹೋಗಾಗ ಮಂದಿ ಬಾಯಾಗ ಇರಬೇಕಾ. ಇದೇ ಜೀವನದ ಸಾರ್ಥಕತೆ. ಇಂತಹ ಜೀವನದ ಸಾರ್ಥಕತೆಯನ್ನ ಎಲ್ಲ ಜಗತ್ತಿನ ಎಲ್ಲ ಧರ್ಮದ ಪ್ರವರ್ತಕರು ಬೋಧನೆ ಮಾಡಿದ್ದು ಮಂದಿ ಬಾಯಾಗಿರ್ಬೇಕು, ನಾವು ನಮ್ಮ ಜೀವನದ ಸಾರ್ಥಕತೆಯನ್ನು ತಿಳಿಸಿಕೊಟ್ಟಂಥವ್ರು. ಹಾಗಾಗಿ ನಾವೆಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಮನುಷ್ಯರಾಗಿರ್ತಕ್ಕಂಥ ನಾವುಗಳು ಎಲ್ಲರೂ ಒಂದೇ. ಬಸವಣ್ಣನವರು ಕಾಸಿ ಕಂಬಾರನಾದ, ಬೀಸಿ ಮಡಿವಾಳನಾದ, ಹಸನಿಕ್ಕಿ ಅಕ್ಕಸಾಲಿಗನಾದ, ಕರ್ಣದಲ್ಲಿ ಜಗ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳು. ಪ್ರತಿಯೊಬ್ಬರೂ ಕೂಡ ನಾವ್ಯಾರೂ ಕೂಡ ಮನುಷ್ಯ ಜಾತಿ ತಾನೊಂದೇ ಒಲ. ಮನುಷ್ಯ ಜಾತಿ ಅಂತಕ್ಕಂಥದ್ದು ಅದು ಒಂದೇ. ಹಾಗಾಗಿ ನಾವು ಮಾಡ್ಕೊಂಡಿರ್ತಕ್ಕಂತಹ ಈ ಜಾತಿಗಳು ಅಥವಾ ನಮ್ಮ ನಮ್ಮ ಒಂದು ಆಚಾರ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಯಾಂತ್ರಿಕ ಧರ್ಮಗಳು, ಇವುಗಳ ಆಚೆಗೆ ನಮ್ಮ ಪ್ರೀತಿಯನ್ನ, ಬಂಧುತ್ವವನ್ನ, ನಮ್ಮ ಸೋದರತೆಯನ್ನ ನಾವೆಲ್ಲರೂ ಕೂಡ ಮೈಗೂಡಿಸ್ಕೊಳ್ಬೇಕು. ಹಾಗ ಮೈಗೂಡಿಸಿಕೊಂಡಾಗ ಮಾತ್ರವೇ ನಾವೆಲ್ಲರೂ ಕೂಡ ಪ್ರೀತಿಯಿಂದ, ಸೌಹಾರ್ದತೆಯಿಂದ, ಸಂತೋಷವಾಗಿ ಈ ಸಮಾಜದಲ್ಲಿ ಬದುಕೋದಿಕ್ಕೆ ಸಾಧ್ಯ ಆಗ್ತದೆ.
ನಾಲೆಜ್, ಈ ನಾಲೆಜನ್ನು ನಾವು ಯಾವ ರೀತಿ ಬೆಳೆಸ್ಕೊತ ಹೋಗ್ತೀವಿ ಅದೇ ರೀತಿ ಅದು ಬೆಳ್ಕೊತ ಹೋಗುತ್ತಂತೆ. ಅದನ್ನು ಖರ್ಚ ಮಾಡಿದಂಗೆಲ್ಲ ಅದು ಬೆಳಿತೈತಿ. ಜೀವ್ ಖರ್ಚೆ ಜೀವ್ ತ್ಯೂ ತ್ಯೂ ಮಡೆ ಬಿನ್ ಖರ್ಚೆ ಘಟಿ ಜಾತ್. ಈ ಒಂದು ನಾಲೆಜ್ ನಮ್ಮಲ್ಲಿ ಇಟ್ಕೊಂಡು ನಾವು ಸುಮ್ಮನೆ ಕುತ್ಕೊಂಡ್ರೆ ಅದು ಬೆಳೆಯೋದಿಲ್ಲ, ಅದು ಮುಗ್ದು ಹೋಗುತ್ತೆ. ಸೊ ಹಾಗಾಗಿ ಇವತ್ತು ಸರ್ ಅವರು ಇಷ್ಟೆಲ್ಲ ನಾಲೆಜನ್ನು ನಮಗೆ ಹೇಳಿದ್ದಾರೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರು ಏನು ನಾಲೆಜನ್ನು ನಮ್ಮನ್ನು ಕೊಟ್ಟಿದ್ದಾರೆ ಅದನ್ನು ನಾವು ಎಲ್ಲರ ಮುಂದೆ ನಾವು ಅದನ್ನು ಬೆಳೆಸ್ಕೊಂತ ಹೋದಂಗೆಲ್ಲ ಅದು ಬೆಳೆಯುತ್ತೆ. ಈಗ ಮೇಡಮ್ ಅವ್ರು ಹೇಳಿದರು, ಹೆಣ್ಮಕ್ಳ ಬಗ್ಗೆ ನನಗೆ ಇಷ್ಟೆಲ್ಲ ಇಸ್ಲಾಂದಲ್ಲಿ ಇದೆ ಅನ್ನೋದು ಗೊತ್ತಿರಲಿಲ್ಲ ಅಂಥೇಳಿ. ಯಾಕೆ ಅಂತ ಹೇಳಿದರೆ ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಓದು ಅನ್ನೋದು, ಒಂದು ಸರಸ್ವತಿ ಅನ್ನೋದು, ಒಂದು ನಾಲೆಜ್ ಅನ್ನೋದನ್ನು ಕೊಟ್ಟಿದ್ದೇ ಪೈಗಂಬರ್ ಮೊಹಮ್ಮದ್ರವರು. ಅದರ ಜೊತೆಯಲ್ಲಿ ಹೆಣ್ಣು ಮಕ್ಕಳು ಬಿಸ್ನೆಸ್ ಮಾಡಬಹುದು, ಕೆಲಸ ಮಾಡಬಹುದು. ಹಜರತ್ ಖತೀಜಾ ಅವರು ಇದಕ್ಕೆ ಒಂದು ಎಕ್ಸಾಂಪಲ್ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಹಾಗಾಗಿ ಯಾವುದೇ ರೀತಿ ಯಾರ ಮನಸ್ಸಲ್ಲಿನೂ ಈ ರೀತಿ ಏನಾದರೂ ಮಮ್ಡನ್ಸ್ ಬಗ್ಗೆ ಪರಿಕಲ್ಪನೆ ಇಲ್ಲ ಅಂತ ಹೇಳಿದರೆ ಇದಕ್ಕೆ ಏಕೈಕ ಎಕ್ಸಾಂಪಲ್ ಏನು ಅಂತ ಹೇಳಿದರೆ ಆಗಿನ ಕಾಲದಲ್ಲಿ ಇರ್ತಕ್ಕಂತಹ ಹಜರತ್ ಖತೀಜಾ ರಜಿ ಅಲ್ಲಾಹ್ ಅವರು ಅವರು ಮೊಹಮ್ಮದ್ ಪೈಗಂಬರ್ ಅವರ ಮೊದಲನೇ ಪತ್ನಿ. ಸೊ ಹಾಗಾಗಿ ಅವರಿಗೆ ಎಷ್ಟೆಲ್ಲ ಅಧಿಕಾರ ಇತ್ತು ಅಂಥೇಳಿ ನಮಗೆ ಅದನ್ನು ನಾವು ತಿಳ್ಕೊತಾ ಇದ್ದೀರಿ ಅಂಥೇಳಿ.
ಹುಟ್ಟಿರುವುದು ಹೊಡೆದಾಡುವುದಕ್ಕಲ್ಲ, ಬಡಿದಾಡುವುದಕ್ಕಲ್ಲ, ವೈಷಮ್ಯಕ್ಕಾಗಿ ಅಲ್ಲ, ಈರ್ಷ್ಯೆ ಪಡುವುದಕ್ಕಾಗಿ ಅಲ್ಲ, ಕೊಲೆ ಮಾಡುವುದಕ್ಕಾಗಿ ಅಲ್ಲ. ಮನುಷ್ಯ ಜೀವ ಈ ಭೂಮಿ ಮೇಲೆ ಇಲ್ಲಿ ಹುಟ್ಟಿರುವುದು ಪರಸ್ಪರ ಪ್ರೀತಿಸಲಿಕ್ಕೆ, ಪರಸ್ಪರ ಗೌರವಿಸಲಿಕ್ಕೆ, ಪರಸ್ಪರರನ್ನು ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳೋಕೆ ನಾವು ಹುಟ್ಟಿದ್ದೇವೆ. ಇದಕ್ಕೆ ಚ್ಯುತಿ ಬಾರದಂತೆ ನಡೆಯುವುದು ಮನುಕುಲದ ಒಂದು ಕರ್ತವ್ಯ. ಈ ಭೂಮಿಯ ಮೇಲೆ ಎಷ್ಟು ಮಂದಿ ಪ್ರವಾದಿಗಳು ಬಂದರು, ಎಷ್ಟು ಮಹಂತರು ಬಂದರು, ಸಂತರು ಬಂದರು, ಶರಣರು ಬಂದರು, ಏನೆಲ್ಲ ವಿಚಾರಗಳನ್ನು ಕೊಟ್ಟು ಹೋಗ್ಯಾರ. ಮನುಷ್ಯ ಬದಲಾಗೈತೇನು? ಇಲ್ಲ. ನಾವು ಸಣ್ಣ ಹುಡುಗರಿದ್ದಾಗ ಒಂದು ಬಾಟ ಆಡ್ತಿದ್ರು, ಕಾನ್ ಕಾನ್ ಉತ್ತಿತ್ತು ಅಲ್ಲಿಗೆ ಬಂತ ಸಂಗಯ್ಯೋ ಅಂತ.
ಯಾವ್ದಾದ್ರು ಒಂದು ಕಾರ್ಯಕ್ರಮ ಒಂದು ಇದ್ರ ಭಾಷಣ ಮಾಡ್ತೀವಿ, ಮನೆಗೆ ಹೋಗ್ತೀವಿ, ಇದನ್ನ ನಮ್ಮ ಶರಣರು ಒಪ್ಪೋದಿಲ್ಲ. ಅಂಥದ್ದ ಒಂದು ಅದ್ಭುತವಾದಂಥ ಕ್ರಾಂತಿ ಈ ನೆಲದಲ್ಲಿ, ಭಾರತದಲ್ಲಿ, ಅದು ಕರ್ನಾಟಕದಲ್ಲಿ, ಅದು ಹೈದರಾಬಾದ್ ಕರ್ನಾಟಕ ಅಂತ ಏನು ಕರಿತಿದ್ವಿ ಆ ಒಂದು ಇದರಲ್ಲಿ ನಡೀತು. ಅದು ಬಸವಣ್ಣನವರ ನೇತೃತ್ವದಲ್ಲಿ. ಅವರು ಒಂದೇ ಒಂದು ಮಾತು ಹೇಳ್ತಾರೆ, ಅಂತರಂಗದಲ್ಲಿ ಅರಿವಾದಡೇನಯ್ಯ ಬಹಿರಂಗದಲ್ಲಿ ಕ್ರಿಯೆ ಇಲ್ಲದ ನಕ್ಕಾತ್. ಅಂತರಂಗದಲ್ಲಿ ತಿಳ್ಕೊಂಡ್ವಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಅದಕ್ಕೆ ನಮ್ಮ ಶರಣರು ಒಪ್ಪೋದಿಲ್ಲ, ಮಹಾತ್ಮರು ಪ್ರವಾದಿಗಳು ಯಾರು ಒಪ್ಪೋದಿಲ್ಲ. ಅದು ಬಹಿರಂಗದಲ್ಲಿ ಆಚರಣೆಗೆ ಬರಬೇಕು ಎಂಬ ಮಾತು ಎಂಥ ಒಂದು ಅದ್ಭುತ ಕ್ರಾಂತಿ ಅಂದ್ರೆ, ನೀವು ಓದಬೇಕು, ವಚನಗಳನ್ನು ಓದಬೇಕು, ಶರಣರ ಚರಿತ್ರೆಯನ್ನು ಓದಬೇಕು. ನನಗೆ ಒಂದ್ಸರಿ ಇನ್ನು ನಾವು ಇದ್ರಾಗ ಚಿಕ್ಕ ಈ ಜಂತಕಲ್ಲಲ್ಲೇ ರಾಷ್ಟ್ರೀಯ ಬಸವದಳದ ಕಾರ್ಯಕ್ರಮ ಮಾಡ್ತಿದ್ವಿ. ಅವಾಗ ನಮ್ಮ ಬಸವರಾಜನ ಫ್ರೆಂಡ್ ಇದ್ದ, ಯಾರೋ ಮೆಡಿಕಲ್ ಶಾಪ್ ಮಾಡಿದ್ನಂತ ಸಾಹೇಬು. ಆ ಮೆಡಿಕಲ್ ಶಾಪ್ನತ್ತ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಿದ್ದ. ಇಲ್ಲಿಯ ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಎಷ್ಟು ಪ್ರಭಾವಿತನಾದಂದ್ರ ಒಂದು ಕುರಾನ್ ತಂದು ಕೊಟ್ಟುಬಿಟ್ಟೆ ನನಗೆ. ಆತ ಕನ್ನಡದಲ್ಲಿ ಅನುವಾದ ಮಾಡಿದ್ದೈತಲ್ಲ ಮಂಗಳೂರವರು. ಆ ಆ ಕುರಾನ್ ಏನೈತಲ್ಲ, ಇಲ್ಲ ಸರ್ ನೀವು ಓದ್ರಿ ಇದನ್ನ ಅಂತ. ಸ್ವಲ್ಪ ಓದ ಹವ್ಯಾಸ ನನಗೆ. ಅದು ಕನ್ನಡದಲ್ಲೇ ಇತ್ತು, ಅದೇನು ಉರ್ದುನಲ್ಲಿ ಇದ್ದಿಲ್ಲ, ಕನ್ನಡದಲ್ಲೇ ಇತ್ತು. ಓದಿದೆ ಓದಿದೆ, ಆ ವಚನ ಸಾಹಿತ್ಯಕ್ಕೂ ಅದಕ್ಕೂ ಎಷ್ಟೊಂದು ಸಾಮ್ಯತೆ ಇದೆ. ಆ ಏನವತ್ತು ಮೊಹಮ್ಮದ್ ಪೈಗಂಬರ್ ಅವರು ಹೇಳ್ತಾರೆ, ಪ್ರವಾದಿಯವರು ಹೇಳ್ತಾರೆ, ಅದನ್ನೇ ಎಲ್ಲ ಶರಣರಲ್ಲಿ ಕೂಡ ಅದು ಬರ್ತದೆ. ಆದರೆ ನಮ್ಮ ಹನ್ನೆರಡನೇ ಶತಮಾನದಲ್ಲಿ ನಡೆದಂಥ ಅನುಭವ ಮಂಟಪದಲ್ಲಿ ಕೂಡ ಒಬ್ಬ ಸಾಹೇಬರಿದ್ರೆಂಬುದನ್ನು ಮರಿಬಾರದು. ಮರುಳು ಶಂಕರ ದೇವ ಅಂತ ಅವ್ರ ಹೆಸರು. ಅಫ್ಘಾನಿಸ್ತಾನದಿಂದ ಬಂದಿದ್ರು, ಬಸವಣ್ಣನವರ ದಾಸೋಹದ ಮನೆಯಲ್ಲಿದ್ರು ಅವರು. ಅವ್ರು ಯಾರಿಗೂ ಪರಿಚಯ ಇದ್ದಿಲ್ಲ, ಬರೀ ಅಲ್ಲೇ ಕೆಲಸ ಮಾಡ್ಕೊಂತಿದ್ರು. ಅವರನ್ನು ಗುರುತಿಸಿದಂಥವರು ಅಲ್ಲ ಮಹಾಪ್ರಭುಗಳು. ಏನಂತ ಅನರ್ಘ್ಯ ರತ್ನವನ್ನು ನಿನ್ನ ದಾಸೋಹ ಇದರಲ್ಲಿ ಇಟ್ಕೊಂಡಿದೀಯ ಬಸವಣ್ಣ ಅಂತ ಕೇಳಿದಾಗ ಶರಣರೆಲ್ಲ ಗುರುತಿಸ್ತಾರೆ. ಅವರು ಎಷ್ಟೋ ವಚನಗಳಿದ್ದಾವೆ, ಮಠಗಳು ಕೂಡ ಇದಾವ. ಅವು ಏನಾಗ್ಬಿಟ್ಟವಂದ್ರ ಇವತ್ತು ಯಾರ್ಯಾರಿಗೆ ಹೋಗಿಬಿಟ್ಟವ. ಇಲ್ಲಿ ಕಮ್ಮತಿಗೆ ಅಂತ ಬರ್ತದೆ ಇಳಕಲ್ಲ ಕಡೆಗೆ ಸಾಹೇಬ್ರ. ಆ ಇಳಕಲ್ಲ ಕಮ್ಮತಿಗೆಯಲ್ಲಿ ಮರುಳು ಶಂಕರ ದೇವ ಮಠ ಅಂತ ಐತಿ, ಅದು ಸಾಹೇಬ್ರ ಮಠ.
ಮರುಳು ಶಂಕರ ದೇವರ ಮಠ ಅದು. ಅದಕ್ಕೆ ಆದಿಲ್ ಶಾಹಿಗಳು ಸಾಕಷ್ಟು ಕೊಟ್ಟು ಹೋಗಿದ್ದಾರೆ. ಅಂದ್ರ ಆ ಒಂದು ತತ್ವ, ಆ ಒಂದು ಸಿದ್ಧಾಂತಕ್ಕೆ ಕೂಡ ಇದನ್ನು ಇಂಥವೆಲ್ಲ ನಾವು ವಿಚಾರ ಮಾಡ್ಬೇಕಲ್ಲ. ಮನುಷ್ಯ ಹಂಗಿರ್ಬೇಕು ಈ ಭೂಮಿಯಲ್ಲಿ. ಬರೀ ಹೊಡೆದಾಡಿಕೆ ಅಂತ ಬಡ್ದಾಡಿಕೆ ಅಂತ ಅವ್ರನ್ನ ಬೈಯೋದು, ಇವ್ರನ್ನ ಬೈಯೋದು, ಬೆಂಕಿ ಹಚ್ಚೋದು, ಇವೇ ಕೆಲಸ. ಅಯ್ಯೋ ಮರ, ಯಾವಾಗ ಹೋಗ್ತೀವಿ ಹೇಳಕ್ ಬರೋಗಿಲ್ಲ. ಇರಲ್ಲಿವರೆಗಾಗಿ ಮತ್ತೆ ಕರೆದಿರಿ ನಾನು ಬಿಡಗಲ್ಲ ನನಗೆ ಹೇಳಿದ್ದನ್ನು. ಸ್ವಾಮಿಗಳು ಪೇಜಾವರ ಸ್ವಾಮಿಗಳಿಂದ ಹಿಡಿದುಕೊಂಡು ಎಲ್ಲ ಸ್ವಾಮಿಗಳು ಒಳ್ಳೊಳ್ಳೆ ಜನ ನಿಮ್ಮದು ಈದ್ ಮಿಲಾಪ್ ಯಾವಾಗ ನಡೀತೈತೆ ಅಂತ ಕೇಳ್ತಿದ್ರು. ಅಂತ ಸಂಸ್ಕಾರಯುಕ್ತವಂತ ಎಲ್ಲ ಸಮಾಜದವರನ್ನು ಕರೆಸಿ ಒಂದು ಪ್ರಾವರ್ ಬಂದ್ಬಿಟ್ಟಿತ್ತು ಗಂಗಾವತಿಯಲ್ಲಿ. ಗಂಗಾವತಿಯಲ್ಲಿ ಎರಡು ಶಿವರಾತ್ರಿ ಆಗ್ತಾವಂತ. ಭಾರತದಲ್ಲಿ ಎರಡು ಶಿವರಾತ್ರಿ ಆದ್ರೆ ಗಂಗಾ ನಾವು ಈದ್ ಮಿಲಾಪ್ ಮಾಡುವಾಗ ಗಂಗಾವತಿಯಲ್ಲಿ ಎರಡು ಶಿವರಾತ್ರಿ ಆಗ್ತಾವ ಅಂತ. ಯಾವವು? ಒಂದು ಸಾವಿರ ಶಿವರಾತ್ರಿ, ಒಂದು ಹಿಂದೂಗಳ ಶಿವರಾತ್ರಿ ಅಂತ. ಒಂದು ಹಿಂದೂಗಳ ಶಿವರಾತ್ರಿ ಆಗ್ತಿತ್ತು. ಈದ್ ಮಿಲಾಪ್ ಕಾರ್ಯಕ್ರಮ ಬೆಳತನ ನಡೀತಿತ್ತದು ಆ ಕಾರ್ಯಕ್ರಮ ಎಲ್ಲ ಮಹನೀಯರಿಂದ. ಹೀಗೆ ಈ ನೆಲಕ್ಕೆ ಭಾವೈಕ್ಯತೆ, ಸೌಹಾರ್ದತೆ, ಇಲ್ಲಿ ಯಾರು ಏನು ಕಿಸಾಡಕ್ ಆಗೋದಿಲ್ಲ. ಜೊತೆಗೆ ನಾವು ಕೂಡ ಹೊಂದ್ಕೋಬೇಕು. ನಮ್ಮ ನಮ್ಮ ಮಕ್ಕಳನ್ನು ನಮ್ಗೈದಂತ ತಿಳ್ಕೊಂಡಲ್ಲ, ಏವುದು ಒಪ್ಪು ತಪ್ಪು ಸಾಹೇಬ್ರು ಹೇಳಿದ್ರು ನೋಡು, ತಪ್ಪು ಯಾರೇ ಮಾಡಿದ್ರು ತಪ್ಪು, ಅದನ್ನು ಯಾವ ತಂದೆ ತಾಯಿ ಯಾವ ಸಮಾಜ ಅದನ್ನು ಒಪ್ಕೋಬೇಕು.